ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಪೂರ್ವ ಮುಂಗಾರು ಮತ್ತು ಕಳೆದ ಕೆಲ ದಿನಗಳಿಂದ ಸುರಿದ ನಿರಂತರ ಮಳೆಗೆ ಧಾರವಾಡ ಗ್ರಾಮೀಣ ವಿಭಾಗದಲ್ಲಿ ಹೆಸರು, ಉದ್ದು, ಸೋಯಾಬೀನ್, ಶೇಂಗಾ ಸೇರಿದಂತೆ ಇತರೆ ಬೆಳೆಗಳು ಸಹ ಹಾನಿಗೀಡಾಗಿವೆ. ಇದರಿಂದ ಕೈಗೆ ಬಂದ ತುತ್ತು ರೈತರ ಬಾಯಿಗೆ ಬರದಂತಾಗಿದೆ. ತುಂತುರು ಮಳೆ ಹಾಗೂ ಮೋಡ ಕವಿದ ವಾತಾವರಣದಿಂದ ಕೀಟಗಳ ಬಾಧೆ ಜಾಸ್ತಿಯಾಗಿ ಇದ್ದ ಬೆಳೆಯೂ ನಾಶವಾಗಿ ರೈತರು ಕಂಗಾಲಾಗಿದ್ದಾರೆ ಎಂದು ರೈತ ಮುಖಂಡರಾದ ಗಂಗಾಧರ ಪಾಟೀಲ್ ಕುಲಕರ್ಣಿ ನಮ್ಮ ಸುದ್ದಿವಾಹಿನಿಗೆ ತಿಳಿಸಿದರು. ಕೂಡಲೇ ರಾಜ್ಯ ಸರ್ಕಾರ ರೈತರ ಪ್ರತಿ ಎಕರೆಗೆ 50,000 ಪರಿಹಾರ ಕೊಡಬೇಕು ಎಂದರು. ಬೆಳೆ ಹಾನಿಯಾದ ಬಗ್ಗೆ ವರದಿ ಸಿದ್ಧಪಡಿಸಿ ಸರ್ಕಾರಕ್ಕೆ ಸಲ್ಲಿಸುವ ಕೆಲಸ ತಕ್ಷಣ ಮಾಡಬೇಕು ಎಂದರು. ರೈತ ಮುಖಂಡರಾದ ಗಂಗಾಧರ ಪಾಟೀಲ್ ಅವರು ಗುರುವಾರ ಮಾಜಿ ಎಂಎಲ್ಎ ಅಮೃತ್ ದೇಸಾಯಿ ಹಾಗೂ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ನಿಯೋಗದಿಂದ ತೆರಳಿ ಗ್ರಾಮೀಣ ವಿವಿಧ ಭಾಗಗಳಿಗೆ ಭೇಟಿ ನೀಡಿ ಮಳೆಯಿಂದ ಹಾನಿಗೀಡಾದ ಬೆಳೆಗಳನ್ನು ವೀಕ್ಷಿಸಿದರು. ಪರಿಹಾರ ಘೋಷಣೆ ಮಾಡುವವರೆಗೂ ಡಿಸಿ ಕಚೇರಿ ಮುಂದೆ ಭಜನೆ ಹಚ್ಚಿ ಪಕ್ಷಾತೀತವಾಗಿ ಅನಿರ್ದಿಷ್ಟಾವಧಿ ಧರಣಿ ನಡೆಸುತ್ತೇವೆ ಎಂದರು.
ರೈತರ ಸಮಸ್ಯೆ ಈ ವರ್ಷದ ಮುಂಗಾರು ಹಂಗಾಮಿನೊಳಗೆ ಸೃಷ್ಟಿಯ ವೈಪರೀತ್ಯದಿಂದ ಶುರುವಾಯಿತು. ಮುಂಗಾರು ಪೂರ್ವ ಮಳೆ ಅತಿ ಹೆಚ್ಚಾಗಿ ರೋಹಿಣಿ ಮಳೆ ಕೂಡಿದ ತಕ್ಷಣ ರೈತರು ಈ ಬೇಳೆಕಾಳುಗಳ ಬೆಳೆಗಳಾದಂಥ ಹೆಸರಿರ್ಬೋದು, ಉದ್ದಿರ್ಬೋದು, ಸೋಯಾಬೀನ್ ಇರ್ಬೋದು, ಶೇಂಗಾ ಇರ್ಬೋದು ಮತ್ತು ಹತ್ತಿ ಇವನ್ನ ಬಿತ್ತಿದ್ರು. ಬಿತ್ತಿದ ಮ್ಯಾಗ ಮತ್ತೆ ನಿರಂತರ ಮಳೆಯಿಂದ ಬೀಜ ಮೊಳಕೆ ಹೊಡಿಲಾರ್ದನ್ನು ಅಲ್ಲೇ ಕಮರಿ ಹೋಗಿದ್ದಕ್ಕೆ ಮತ್ತೆ ಹರಗಿ ಮತ್ತೆ ಒಮ್ಮೆ ಬಿತ್ತಿದ್ರು. ಸೊ ಈ ಸತಿ ಎರಡು ಸತಿ ಬಿತ್ತನೆ ಆಗಿದ್ದ ಕಾರಣ ರೈತರ ಖರ್ಚುಗಳು ಡಬಲ್ ಆಯಿತು. ಆನಂತರ ದಿನಗಳಲ್ಲಿ ಮೋಡ ಕವಿದ ವಾತಾವರಣ, ಆಗಾಗ ತುಂತುರು ಮಳೆ, ಈ ಎಲ್ಲ ಕಾರಣಕ್ಕೆ ಕೀಟಗಳ ಹಾವಳಿ ಜಾಸ್ತಿ ಆಗಿ ಕೀಟಗಳಿಗೆ 4 ಸರ್ತಿ ಕಷ್ಟಪಟ್ಟು ಸ್ಪ್ರೇ ಮಾಡಿ, ಸಾಮಾನ್ಯವಾಗಿ 1-2 ಸತಿ ಸ್ಪ್ರೇ ಮಾಡ್ತಿದ್ದದ್ದು 4-5 ಸರ್ತಿ ಹೋಯ್ತು ಸ್ಪ್ರೇ ಮಾಡೋದು. ಇವತ್ತು ಸ್ಪ್ರೇ ಮಾಡ್ತಾ ಇದ್ದಾರೆ ಅಂದ್ರೆ 6ನೇ ಬರೀ. ಸೊ ರೈತ ಇಷ್ಟು ಕಷ್ಟಪಟ್ಟು ರೈತ ಬೆಳೆಯನ್ನು ಉಳಿಸ್ಕೊಂಡಾಕು ಕೀಟಗಳ ಹಾವಳಿಯಿಂದ ಸಾಮಾನ್ಯವಾಗಿ ತೂತು ಬಿದ್ದು, ಹೆಸರಿರ್ಬೋದು, ಉದ್ದಿರ್ಬೋದು, ಸೋಯಾಬೀನ್ ಇವುಗಳಿಗೆ ತೂತು ಹೆಚ್ಚಾಗಿ ಬಿದ್ದ ಮಳೆ ಮತ್ತೆ ಕಂಟಿನ್ಯೂ ಒಂದು ವಾರ ಈಗ ಮಳೆಯಾಗಿದ್ದಕ್ಕೆ ಬಂದಂಥ ಪೀಕು ಸಹಿತ ಅಂದರೆ ತುತ್ತು ಬಾಯಿಗೆ ಹೋಗ್ಲಾರ್ದಂಥ ಸ್ಥಿತಿ ಬಂದದ. ಭಾಳ ಕಷ್ಟದಾಗದಾನ, ಭಾಳ ನೊಂದ್ಕೊಂಡಿದ್ದಾನ. ಸೊ ರೈತ ಈ ಸಂಕಷ್ಟದೊಳಗಿದ್ದಾಗ ಸರ್ಕಾರ ನೆರವಿಗೆ ಬರಬೇಕು, ಅಥವಾ ಅವ್ರಿಗೆ ಆತ್ಮಬಲ ತುಂಬುವಂಥ ಒಂದೆರಡು ಹೇಳಿಕೆಗಳಾದರೂ ಬರಬೇಕಾಗಿತ್ತು. ಆದರೆ ಬೇರೆ ಬೇರೆ ವಿಷಯಗಳ ಬಗ್ಗೆ ಚರ್ಚೆ ನಡೆದದ್ದನ್ನು ನೋಡಿದರೆ ಈ ಸರ್ಕಾರಕ್ಕೆ ರೈತ ಬೇಕಾಗಿಲ್ಲೇನೋ ಅನ್ನುವಂಥ ಒಂದು ಮನದಟ್ಟಾಗಿ ನಾವು ಅನಿವಾರ್ಯವಾಗಿ ನಿನ್ನೆ ಟೀಮ್ಗಳಾಗಿ ತಂಡವಾಗಿ ನಾವೆಲ್ಲ ಪೀಕ ಪಹಣಿ ಮಾಡಿದ್ವಿ. ಮಾಡಿದಾಗ ರೈತನ ಕಷ್ಟಗಳು, ನೋವುಗಳನ್ನು ಅವ್ರು ಹೇಳೋದು ನೋಡಿದರೆ ಬರುವ ದಿನಗಳೊಳಗೆ ಸರ್ಕಾರ ಅವ್ರ ಬಗ್ಗೆ ಆತ್ಮ ತುಂಬ ಹೋದ್ರೆ ಆತ್ಮಹತ್ಯೆಗಳು ಜಾಸ್ತಿ ಆಗ್ತವೆ. ಮತ್ತು ಈಗ ಹಿಂಗಾರಿ ಬಿದ್ದೊಳಗೆ ಕನಿಷ್ಠ ಒಂದು ಎಕರೆಗೆ 50,000 ಆದರೂ ಪರಿಹಾರ ಕೊಡಬೇಕು ಈ ಸರ್ಕಾರಕ್ಕೆ. ನಾವೆಲ್ಲ ನಿನ್ನೆ ಒತ್ತಾಯ ಮಾಡಿದ್ದೀವಿ, ಮುಂದೂ ಒತ್ತಾಯ ಮಾಡ್ತೀವಿ. ಈ ಗಣೇಶ ಚೌತಿಯ ನಂತರ, ಅಂದರೆ ಗಣಪತಿಗೆ ಇಟ್ಟ ನಂತರ ಜಿಲ್ಲಾಧಿಕಾರಿಗಳು ಅಥವಾ ಸರ್ಕಾರ ಏನಾದರೂ ಇದಕ್ಕೆ ಈ ಕಡೆ ಗಮನ ಹರಿಸದೇ ಹೋದ್ರೆ, ಪರಿಹಾರವನ್ನು ಕೊಡದೇ ಹೋದರೆ ಹಗಲು ರಾತ್ರಿ ಧರಣಿಯನ್ನು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮಾಡೋದಕ್ಕೆ ಒಂದು ತೀರ್ಮಾನವನ್ನು ನಾವು ಮಾಡಿದ್ದೀವಿ. ಅದು BJP ಇರ್ಬೋದು ಅಥವಾ ರೈತ ಸಂಘ ಇರ್ಬೋದು, ಮತ್ತಿನ್ನಿತರ ಎಲ್ಲ ಸಂಘಟನೆಯವ್ರನ್ನು ಜೊತೆಗೆ ತೊಗೊಂಡೇ ನಾವು ಹೋರಾಟ ಮಾಡ್ತೀವಿ. ಈ ಹೋರಾಟಕ್ಕೆ ರೈತರು ಪ್ರತಿಯೊಂದು ಗ್ರಾಮಕ್ಕೆ ನಾವು ಪಾಳೆ ಹಾಕಿದಾಗ ಏನು ಬುತ್ತಿ ಕಟ್ಕೊಂಡು ಬಂದು ಜಿಲ್ಲಾಧಿಕಾರಿ ಹೆಚ್ಚಿಗೆ ಕಚೇರಿ ಎದುರಿಗೆ ನಾವು ಒಂದು ಸ್ವಾಭಿಮಾನದ ಹೋರಾಟವನ್ನು, ರೈತರ ಕಿಚ್ಚನ್ನು ತೋರಿಸಲಿಕ್ಕೆ ನಾವು ತಯಾರಿದ್ದೇವೆ. ಇದಕ್ಕಿಂತ ಪೂರ್ವೊಳಗೆ ಗೊಬ್ಬರದ್ದು ಭಾಳಷ್ಟು ತೊಂದರೆ ಆಯಿತು. DAP ಗೊಬ್ಬರ ಬರಲಿಲ್ಲ, ನಂತರ ದಿನಗಳ ಮಳೆ ಹೆಚ್ಚಾತು, ಹಳದಿ ಆಯ್ತು ಅನ್ನುವಂಥ ಈ ಕಾರಣಕ್ಕೆ ಯೂರಿಯಾ ಸಿಗಲಿಲ್ಲ. ಸೊ ಕೇಂದ್ರ ಸರ್ಕಾರದವ್ರು ಕೇಳಿದ್ರೆ ನಾವು ಕಳಿಸುವಷ್ಟು ಕಳಿಸಿದೇವೆ ಅಂತೇಳಿ ಲೆಕ್ಕಾಚಾರ ಕೊಟ್ಟರು. ಹಾಗಾದ್ರೆ ರಿಕ್ವೈರ್ಮೆಂಟ್ ಎಷ್ಟಿತ್ತು ಇವ್ರದ್ದು? ಕರ್ನಾಟಕದಿಂದ ರಿಕ್ವೈರ್ಮೆಂಟ್ ಎಷ್ಟು ಹೋಯ್ತು ಅಂತಂದ್ರೆ ಅವ್ರಿಗೆ ಇವ್ರು ಏನು ಕೇಳ್ಯಾರ ಅದನ್ನು ಕೊಟ್ಟರು ಸಹಿತ ನಮಗೆ ದಿಕ್ಕು ತಿಳಿದಾಗೈತಿ, ಗೊಬ್ಬರ ಎಲ್ಲಿ ಹೋಯ್ತು? ಸಾಮಾನ್ಯ ರೈತನಿಗೂ ಇದೊಂದು ಸಮಸ್ಯೆ. ಯೂರಿಯಾ ಗೊಬ್ಬರ DAP ಎಲ್ಲಿ ಹೋಯ್ತು? ಇದು ಪ್ರಶ್ನೆ ಉಳ್ದದ. ಈ ಪ್ರಶ್ನೆಗೆ ಮುಂಬರುವ ಹಿಂಗಾರಿ ಬಿತ್ತನೆಯೊಳಗೆ ರೈತರಿಗೆ ಬಿತ್ತಲಿಕ್ಕೆ ಆಗುವಷ್ಟು ಹಣ ಕೊಡ್ತಾರೋ ಇಲ್ಲ, ಬಿತ್ತುವ ಆಗುವಷ್ಟು ಪರಿಹಾರ ಮತ್ತು ಗೊಬ್ಬರ ಬೀಜ ಕೊಡ್ಬೇಕಂತೇಳಿ ಈ ಮೂಲಕ ಒತ್ತಾಯ ಮಾಡ್ತೀವಿ.
ಆಮೇಲೆ ಇದು
ಸರ್, ಯಾವಾಗ ಇದು ನಿರ್ಧಾರ ಮಾಡಿರಿ ನೀವು ಪ್ರತಿಭಟನೆ ಮಾಡಲಿಕ್ಕೆ? ಡೇಟ್ ಏನಾರು ಫಿಕ್ಸ್ ಮಾಡಿರಿ?
ಡೇಟ್ ಇನ್ನೂ ಮಾಡಿಲ್ಲ, ಇನ್ನೊಮ್ಮೆ ಕೂಡ್ಕೊಂಡು ಡೇಟ್ ನಿಮ್ಗೆ ಹೇಳ್ತೀವಿ ನಾವು.
ಮತ್ತು ಸಮರ್ಪಕವಾಗಿ ಮಾಡೇವು ನಾವು ಗೊಬ್ಬರ ಅಂತಾರಲ್ಲ ಅಧಿಕಾರಿಗಳು.
ಹಾಗಾದ್ರೆ ಗೊಬ್ಬರ ಎಲ್ಲೈತಿ? ಸರ್ಕಾರನೇ ಉತ್ತರ ಕೊಡಬೇಕು, ಸರ್ಕಾರ ಮಷಿನರಿ ಉತ್ತರ ಕೊಡಬೇಕು. ಗೊಬ್ಬರ ಎಲ್ಲೈತಿ? ಇದು ಬಿಟ್ಟು ಇನ್ನೇನು?
ಸರ್, ಯಾವ್ಯಾವ ಊರಾಗ
ಮತ್ತು ಅಮೀನ್ಬಾವಿ, ಲೋಕೂರ, ಆಮೇಲೆ ತಡ್ಕೊಡ, ಖಾನಾಪುರ, ಈ ಥರ ಬೆಳೆಗಳ ಸಮೀಕ್ಷೆ.
ಅಂದಾಜು ಎಷ್ಟು ಹಾನಿ ಆಗಿರ್ಬೋದು ಸರ್?
ಸಂಪೂರ್ಣ ಹಾನಿ ಆಗೈತಿ. ಇವತ್ತು ಏನಾದರೂ ಅದು ಐತಿ ಅಂತ ರೈತ ಹೆಂಗಿರ್ತಾನಂದ್ರೆ, ತಿನ್ನೋ ಬದಕಪ್ಪ ಭೂಮಿಗೆ ಯಾಕೆ ಕಾಣಿಸೋಣ ಅಂತೇಳಿ ಅದನ್ನು ಕೆಟ್ಟ ಹೋಗಿದ್ರು ಸಹಿತ ಅದನ್ನು ಒಕ್ಕಲ್ತನ. ಪ್ಯಾಟಿಗೆ ಹೋದ್ರೆ ಅದು ಜೀರೋ, ಪ್ಯಾಟಿ ಒಳಗೆ ಯಾರು ತೊಗೊಳ್ಳೋಂಥ ಸ್ಥಿತಿ ಒಳಗೆ ಇವತ್ತು ಒಕ್ಕಲಾಗ್ತತಿ. ಸೊ ಅದಕ್ಕೆ ನಾವು ಜೀರೋ ಅಂತ ಹೇಳಕತ್ತೇವಿ.
ಹಸಿರು ಬರ, ಇದಕ್ಕೊಂದು ಹೊಸ ಹೆಸರು ಏನು ಅಂತಂದ್ರೆ, ಇದು ನಿಮ್ಮ ಕಣ್ಣಿಗೆ ಹಸಿರು ಕಾಣ್ತದೆ, ಆದ್ರೆ ರೈತಗೆ ಮಾತ್ರ ಬರ.
ಸರ್, ಇದು ವಿಮೆದ ಬಗ್ಗೆ ತಾವು ಅರ್ಜಿ ತೊಗೋಬೇಕಂತೀರಿ ಮತ್ತು ಈಗಾಗಲೇ ನಾವು
ವಿಮೆ ಬಗ್ಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈಗಾಗಲೇ ನಾವು ಯಾವ್ಯಾವ ಬೆಳೆಯನ್ನು ನೋಟಿಫೈಡ್ ಐತಿ, ನಾವು ಬಿತ್ತಿದ ಬೆಳೆಯನ್ನು ಡಿಕ್ಲೇರ್ ಮಾಡಿ ಉತ್ತಾರ ಕೂಡಿಸ್ತ್ರ ಜಮೀನು ಇತ್ತಂದ್ರೆ ಅದಕ್ಕೆ ಬಾಂಡ್ ಪೇಪರ್, ಅವ್ರ ಕನ್ಸೆಂಟ್ ಬಾಂಡ್ ಪೇಪರನ್ನು ನಾವು ಕೊಟ್ಟಿದ್ದೇವೆ. ಈಗ ಮತ್ತೆ ಅದನ್ನು ಕೇಳೋದನ್ನು ನಾವು ನೋಡಿದರೆ ರೈತರನ್ನ ಅಡ್ಡಾಡಿಸುವಂಥ ವಿಚಾರ. ಮತ್ತು 72 ತಾಸು ಅಂತ ಹೇಳ್ತಾರೆ. ಇವತ್ತು ರೈತಗೆ ಹೊಲಕ್ಕೆ ಹೋಗೋಕೆ ಅವಕಾಶ ಐತಿ, ಹೊಲಕ್ಕೆ ಹೋಗಿ ನೋಡ್ಕೊಂಬಂದು ನಾವು ಕೊಡ್ತಾನೆ. 72 ಗಂಟೆ ಅಂತ ಹೇಳೋದು ಬೇಡ. ಅದೇನು ಯಾವ ಸರ್ವೆ ನಂಬರ್ದು ಹಾಳಾಗೈತಿ, ಒಂದು ಟೀಮ್ ಆಗಿ ಅವರೇ ಅಡ್ಡಾಡಲಿ, ರೈತರು ಕೊಡಬೇಕಾಗಿಲ್ಲ, ಅವರೇ ಅಡ್ಡಾಡಲಿ. ಗ್ರಾಮ ಸಭೆ ಕರೀಲಿ ಈ ವಿಷಯದೊಳಗೆ, ಗ್ರಾಮ ಸಭೆದೊಳಗೆ ವಿಮಾ ಕಂಪ್ನಿಯವರು ಇರಲಿ, ರೆವಿನ್ಯೂ ಇಲಾಖೆ ಇರಲಿ, ಅಗ್ರಿಕಲ್ಚರ್ ಇಲಾಖೆ ಇರಲಿ, ತೋಟಗಾರಿಕೆ ಇಲಾಖೆ ಇರಲಿ, ಆ ಗ್ರಾಮ ಸಭೆದೊಳಗನ ತೀರ್ಮಾನ ಆಗಬೇಕು ಹೊರತು ವೈಯಕ್ತಿಕ ಹೋಗಿ ನಾವು ಅಲ್ಲಿ ಕೊಡೋದ್ರೊಳಗೆ ಅರ್ಥ ಇಲ್ಲ. ಮತ್ತು ಇದು ಸಮಗ್ರವಾಗಿ ಎಲ್ಲವೂ ಹಾನಿ ಆಗೈತೆ ಅಂತ ಸರ್ಕಾರನೇ ಹೇಳುವಾಗ ವಿಮಾ ಕಂಪನಿಗೆ ಅರ್ಜಿ ಕೊಡೋದು ಏನೈತೆ ಅಂತ ನಾನು ಪ್ರಶ್ನೆ ಮಾಡ್ತೇನೆ. ತಕ್ಷಣ ಅದಕ್ಕೆ ಸರ್ಕಾರ ಬೆಳೆ ವಿಮೆದವ್ರಿಗೆ ಹೇಳ್ತೇವೆ, ಮಧ್ಯಂತರ ಪರಿಹಾರವನ್ನು ತಕ್ಷಣ ನೀವು ಏನು 72 ತಾಸು ನೀವು ನಮ್ಮನ್ನು ಕೇಳ್ತೀರಿ, 24 ತಾಸು ಪರಿಹಾರ ಕೊಡುವಂಥ ಒಂದು ವ್ಯವಸ್ಥೆ ಸರ್ಕಾರ ಅವರಿಗೆ ಮಾಡಬೇಕು, ಇಲ್ಲ ಕಾನೂನುಬದ್ಧವಾಗಿ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ನಾನು ಈ ಮೂಲಕ
ತಮ್ಮ ಹೆಸರು ಸರ್?
ಗಂಗಾಧರ್ ಪಾಟೀಲ್ ಕುಲಕರ್ಣಿ, ರೈತ ಮುಖಂಡ.